ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಶಾಸಕರ ಕಚೇರಿಯಲ್ಲಿ ಗೃಹ ಆರೋಗ್ಯ ಯೋಜನೆಗೆ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಚಾಲನೆ ನೀಡಿದರು. ಗ್ಯಾರಂಟಿ ಯೋಜನೆಯ ಶಕ್ತಿ ಯೋಜನೆ ಯಶಸ್ವಿಯಾಗಿರುವುದರಿಂದಲೇ ರಾಜ್ಯದಲ್ಲಿ ಐನೂರು ಕೋಟಿ ಹೆಚ್ಚು ಮಹಿಳೆಯರು ಓಡಾಟ ಮಾಡುವ ಮೂಲಕ ಶಕ್ತಿ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆಯು ಎರಡು ವರ್ಷ ಪೂರೈಸಿದ್ದು ಯಶಸ್ವಿಯಾಗಿ ಆಗಿದೆ. ಇವತ್ತು ನಮ್ಮ ಗುಂಡ್ಲುಪೇಟೆ ಡಿಪೋ ಇಂದ ಆ ಮೂರು ಕೋಟಿ ಎಂಬತ್ತು ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಆ ಉಚಿತವಾಗಿ ಎರಡು ವರ್ಷದಿಂದ ಪ್ರಯಾಣ ಮಾಡಿದ್ದಾರೆ. ಜೊತೆಗೆ ನೂರು ಕೋಟಿ ಆದಾಯನೂ ಈ ನಮ್ಮ ಡಿಪೋ ಇಂದ ಆಗಿದೆ. ಸೊ ಇದು ನಮ್ಮ ಸರ್ಕಾರದ ಒಂದು ಯೋಜನೆಯಾಗಿ ಇದು ಯಶಸ್ವಿ ಕಂಡಿರೋದಕ್ಕೆ ನಮ್ಗೆಲ್ಲ ಇವತ್ತು ಸಂತಸ ಆಗಿದೆ. ಜೊತೆಗೆ ಇದು ಯೋಜನೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನ ನಮ್ಮ ಮಹಿಳೆಯರು ಅನುಕೂಲ ಪಡ್ಕೊಳ್ಳಿ ಅಂತ ನನ್ನ ಆಶಿಸ್ತಾ, ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಎಲ್ಲರೂ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲೂ ಕೂಡ ಇವತ್ತು K S R T C ಡಿಪೋಲ್ಲಿ ಚಾಲನೆ ಕೊಡ್ತೀವಿ ಬಸ್ಗೆ. ಮುಂದಿನ ದಿನಗಳಲ್ಲಿ ಯೋಜನೆ ಇನ್ನೂ ವಿಸ್ತೀರ್ಣ ಆಗಲಿ, ಇನ್ನೂ ಹೆಚ್ಚಿನ ಅನುಕೂಲ ಪಡೀಲಿ ಅಂತ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂತ ನಮ್ಮ ಗೃಹ ಆರೋಗ್ಯ ಯೋಜನೆಯನ್ನು ಇವತ್ತು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಈ ಒಂದು ಯೋಜನೆ ಅಡಿಯಲ್ಲಿ ಹದ್ನಾಲ್ಕು ರೀತಿಯ ಒಂದು ಕಾಯಿಲೆಗಳಿಗೆ ಮನೆಗೆ ಬಂದು ಡಾಕ್ಟರ್ಸು ಮತ್ತು ನರ್ಸ್ಗಳು ಚೆಕ್ ಮಾಡೋ ಅಂಥದ್ದು ಒಂದು ವ್ಯವಸ್ಥೆನ ಸರ್ಕಾರ ಮಾಡಿದೆ. ಇದೊಂದು ವಿಶೇಷ ಯೋಜನೆ. ಯಾಕಂದ್ರೆ ಇಷ್ಟು ದಿನ ನಾವುಗಳೇ ಹಾಸ್ಪಿಟ್ಲ್ಗಳಿಗೆ ಹೋಗಿ ನೋಡ್ಬೇಕ, ಡಾಕ್ಟರ್ಗೆ ತೋರ್ಸ್ಬೇಕಾಯ್ತು. ಈಗ ಮನೆಗೆ ಬರೋಂತ ಒಂದು ಹೊಸ ಯೋಜನೆನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ಆರೋಗ್ಯ ಸಚಿವರು ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಮಧುಮೇಹ, ರಕ್ತದ ಒತ್ತಡ ಮತ್ತು ಡಯಾಬಿಟಿಕ್ಸು, ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರು, ಗರ್ಭಕೋಶ ಕ್ಯಾನ್ಸರು, ದೀರ್ಘಕಾಲದ ಪ್ರತಿರೋಧದ ಶ್ವಾಸಕೋಶ ಕಾಯಿಲೆ ಮತ್ತು ಆ ಮಾನಸಿಕ ಆರೋಗ್ಯ ಖಿನ್ನತೆ, ಅನಿಮಿಯಾ ಇಂಥ ಅನೇಕ ಕಾಯಿಲೆಗಳಿಗೆ ಮನೆಗೆ ಬಂದು ಚೆಕ್ ಮಾಡೋಂಥ ವ್ಯವಸ್ಥೆನ ಸರ್ಕಾರ ಮಾಡಿದೆ. ಖಂಡಿತವಾಗ್ಲೂ ನಾನು ಈ ಮುಖಾಂತರ ನಮ್ಮ ಕ್ಷೇತ್ರದ ಜನತೆಗೆ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ದಯವಿಟ್ಟು ಡಾಕ್ಟರ್ಗಳು ಬಂದಂಥ ಸಮಯದಲ್ಲಿ ಅವ್ರಿಗೆ ಸಹಕರಿಸಿ, ನಿಮ್ಮಲ್ಲಿರೋಂಥ ಸಮಸ್ಯೆಗಳನ್ನ ಬಿಚ್ಚು ಮನಸ್ಸಿಂದ ಹೇಳಿ. ಯಾಕಂದ್ರೆ ಏನೋ ಹೇಳ್ಬಿಡ್ತಾರೆ ಡಾಕ್ಟ್ರು ಅಂತ ಯಾರು ಭಯ ಪಡಬೇಡಿ. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ದಯವಿಟ್ಟು ನಿಮ್ಗಿರೋಂಥ ಸಮಸ್ಯೆಗಳನ್ನ ಡಾಕ್ಟರ್ ಹತ್ರ ಹಂಚ್ಕೊಳ್ಳೋ ಮುಖಾಂತರ ಈ ನಮ್ಮ ಸರ್ಕಾರ ತಂದಿರೋಂಥ ಯೋಜನೆನ ನೀವೆಲ್ಲ ಉಪಯೋಗಿಸ್ಕೋಬೇಕು. ಸೊ ಡಾಕ್ಟರ್ಗಳಿಗೆ ನಿಮ್ಗೆ ಡಾಕ್ಟರ್ಗಳು ನಿಮ್ಗೆ ಸೂಕ್ತವಾದ ಒಂದು ಪರಿಹಾರ ಜೊತೆಗೆ ಅದಕ್ಕೆ ಬೇಕಾಗಿರೋಂಥ ಔಷಧಿ ಟ್ರೀಟ್ಮೆಂಟ್ಗಳನ್ನ ಕೊಡೋಂಥ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆಲ್ಲ ನಾನು ನಮ್ಮ ಕ್ಷೇತ್ರದ ಜನತೆಗೆ, ಡಾಕ್ಟರ್ಗಳಿಗೆ ಸಹಕರಿಸಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಯಾಕಂದ್ರೆ ಆರೋಗ್ಯ ಇದ್ರೆ ಜೀವನ, ಜೀವನ ಇದ್ರೆ ಜೀವನಕ್ಕೆ ಮುಖ್ಯ ಆರೋಗ್ಯ. ಹಾಗಾಗಿ ದಯವಿಟ್ಟು ನೀವೆಲ್ಲ ಹೆಚ್ಚಿನ ಉಪಯೋಗನ ಪಡ್ಕೋಬೇಕು ಅಂತ ನಾನು ಹೇಳೋದು.
ಆಗ್ಬಿದ್ದಿದ್ದು. ಇದು ಗೃಹ ಆರೋಗ್ಯ ಅಂದ್ರೆ ಮನೆ ಬಾಗಿಲಿ, ಮನೆ ಬಳಿಗೆ ಸೇವೆ ಕೊಡುವಂತ ಆರೋಗ್ಯ ಸೇವೆ. ಇದರಲ್ಲಿ ನಮ್ಮ ಹದ್ನಾಲ್ಕು ಅಸಾಂಕ್ರಾಮಿಕ ರೋಗಗಳು. ಮೊದಲು ಸಾಂಕ್ರಾಮಿಕ ರೋಗಗಳಿಂದ ಜನ ಜಾಸ್ತಿ ಮರಣ ಹೊಂದ್ ಹೊಂದಿದ್ರು. ಆದ್ರೆ ಈಗ ಇತ್ತೀಚೆಗೆ ಶೇಕಡ ಏನ್ ಮರಣ ಹೊಂದಿದ್ದಾರೆ ಅದರಲ್ಲಿ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಅಸಾಂಕ್ರಾಮಿಕ ರೋಗಗಳಿಂದ ಮರಣ ಹೊಂದಿತ್ತಿರೋದ್ರಿಂದ ಇದೇನು ಗೃಹ ಆರೋಗ್ಯ ಯೋಜನೆ ಚಾಲನೆ ಇವತ್ತು ಅಧಿಕೃತವಾಗಿ ಸರ್ಕಾರದ ವತಿಯಿಂದ, ಅದು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಗೃಹ ಆರೋಗ್ಯ ಅಂದ್ರೆ ಮನೆ ಮನೆ ಹತ್ರನೇ ಅಂದಕ್ಕೆ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಐ ಬಿನಲ್ಲೇ ಇಲ್ಲೇ ಮಾಡೋಣ ಸರ್, ಆಫೀಸಲ್ಲೇ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿ ಇದೇ ತರ ಪ್ರತಿ ನಾವು ಹತ್ತೊಂಬತ್ತನೇ ತಾರೀಕು ತನಕ ಆ ಎಲ್ಲಿ ಆ ಗ್ರಾಮ ಪಂಚಾಯತ್ ಪಿ ಎಸ್ ಇದೆ, ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವ್ರ ಮನೇಲಿ ಮಾಡೋ ಮುಖಾಂತರ ಅದನ್ನ ಚಾಲನೆ ಮಾಡ್ತಾರೆ. ಇದರಲ್ಲಿ ಅಂದ್ರೆ ಪ್ರತಿ ನಮ್ಮ ಆಶಾ ವರ್ಕರ್ಸ್ಗೆ ಹದಿನಾಲ್ಕು ಕಾಯಿಲೆಗಳೇನಿದೆ, ಒಂದು ಶು ಮೇನು ಒಂದು ಡಯಾಬಿಟಿಸ್, ಶುಗರು, ಬಿ ಪಿ, ಮತ್ತೆ ಕ್ಯಾನ್ಸರ್ ಮೂರು ತರದ್ದು, ಬಾಯಿ ಕ್ಯಾನ್ಸರು, ಮತ್ತೆ ಒಂದು ಸರ್ವೈಕಲ್ ಕ್ಯಾನ್ಸರು, ಮತ್ತೆ ಈ ತರ ಒಂದು ಗರ್ಭಕೋಶದ್ದು, ಮತ್ತೆ ಜೊತೆಗೆ ಅನಿಮಿಯಾ, ಮತ್ತೆ ಕಿಡ್ನಿ ಡಿಸೀಸಸ್ದು, ನರರೋಗದ್ದು, ಮತ್ತೆ ಮೆಂಟಲ್ ಹೆಲ್ತ್, ಈ ತರ ಹದಿನಾಲ್ಕು ಅಸಾಂಕ್ರಾಮಿಕ ರೋಗಗಳು ಒಬ್ಬರಿಂದ ಒಬ್ರು ಹರಡೋದಲ್ಲ ಇದು. ಇದನ್ನ ನಾವು ಯಾವ ತರ ಒಂದು ಈಗ ತುಂಬಾ ನಾವು ಇಲ್ಲೇ ಬೆಳಿಗ್ಗೆ ನಾವು ಮಾಡಿದೀವಿ, ಎಷ್ಟೋ ಜನಕ್ಕೆ ಬಿ ಪಿನೂ ಜಾಸ್ತಿ ಇದೆ, ಶುಗರು ಜಾಸ್ತಿ ಇದೆ, ಒಂದಷ್ಟು ಜನ ಹೆದರ್ಕೊಂಡು ಮಾಡಿಸ್ತಿಲ್ಲ. ಅದೆಲ್ಲ ದೂರ ಮಾಡ್ಬೇಕು, ಹೆದರ್ಕೊಳ್ದೇನೆ ನಮ್ಮ ಆರೋಗ್ಯ ಮುಖ್ಯ. ಸರ್ ಹೇಳ್ದಂಗೆ ಆರೋಗ್ಯಕ್ಕೆ ಒತ್ತಡ ನೀಡಬೇಕು. ಈಗ ನಾವೇನು ಪ್ರತಿ ಆಶಾದವರು ಸ್ಕ್ರೀನಿಂಗ್ ಎಲ್ಲರಿಗೂ ಅನುಬಂಧ ಕೊಟ್ಟಿದ್ದೀವಿ, ಅವರು ಕ್ವಶನ್ಸ್ ಕೇಳ್ತಾರೆ, ಎಷ್ಟೋ ಜನ ಹೇಳಲ್ಲ. ಈಗ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂತ ನಾವು ಹೋಗಿ ಕೇಳಿದಾಗ್ಲೇ ಗೊತ್ತಾಗೋದು. ಅದಕ್ಕೆ ಎಲ್ಲ ಸಹಕಾರ ಮಾಡಿದ್ರೆ ಒಂದು ಕ್ವಶನ್ ಇರುತ್ತೆ, ಅದ್ ಬಂದು ಕ್ವಶನ್ ಸ್ಮೋಕಿಂಗ್ ಮಾಡ್ತಾರಾ, ಇಲ್ಲ ಆಲ್ಕೋಹಾಲ್ ತಗೋತಾರ, ಬೇರೆ ಏನಾರ ಹ್ಯಾಬಿಟ್ಸ್ ಇದೆ, ಫ್ಯಾಮಿಲಿ ಹಿಸ್ಟ್ರಿ, ಈ ತರ. ಈ ಅಸಾಂಕ್ರಾಮಿಕ ರೋಗಗಳಿಗೆ ಜಾಸ್ತಿ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇದೆ, ಅನುವಂಶೀಯ ಕಾಯಿಲೆ ಕೂಡ ಒಂದು ಐದರಿಂದ ಎಂಟು ಪರ್ಸೆಂಟ್ ಇರುತ್ತೆ. ಅದಕ್ಕೋಸ್ಕರ ಈಗ ಪ್ರತಿ ದಿವಸ ಆಶಾದವ್ರು ನಮ್ಮಲ್ಲಿ ನೂರ ಅರವತ್ತೈದು ಆಶಾ ವರ್ಕರ್ ಇದ್ದಾರೆ. ಒಟ್ಟು ನಮ್ಗೆ ಟಾರ್ಗೆಟ್ ಪಾಪ್ಯುಲೇಷನ್ ಮೂವತ್ತು ವರ್ಷ ಮೇಲ್ಪಟ್ಟವರು ಒಂದ್ ಲಕ್ಷದ ನಲವತ್ತೈದು ಸಾವಿರ ಜನ, ಐವತ್ತೇಳು ಸಾವಿರ ಮನೆ. ಈ ಲೆಕ್ಕ ನಾವು ಒಂದು ಪ್ಲಾನ್ ಮಾಡಿದೀವಿ.
ಹಂಡ್ರೆಡ್ ನೂರಿಂದ ನೂರ ಇಪ್ಪತ್ನಾಲ್ಕು ತಿಂಗಳ ಒಳಗಡೆ ಸರಿ ಪ್ರತಿ ಮನೆ ಪ್ರತಿ ವ್ಯಕ್ತಿನ ಸ್ಕ್ರೀನ್ ಮಾಡುವಂಥದ್ದಾಗುತ್ತೆ. ಇಲ್ಲಿ ಏನು ಸ್ಕ್ರೀನ್ ಮಾಡ್ತೀವಿ ಅಂದ್ರೆ ಐಡೆಂಟಿಫೈ ಮಾಡಿದ ಕಾಯಿಲೆಗಳು, ಈಗ ಇಲ್ಲಿ ಹೃದಯದ ಕಾಯಿಲೆ ಇರಲಿ, B P B P sugar ಅಲ್ಲೇ ಮ್ಯಾನೇಜ್ ಮಾಡ್ತೀವಿ. ಅನಿಮಿಯಾ, ರಕ್ತಹೀನತೆ ಅಲ್ಲಿ ಪಿ ಎಚ್ ಸಿ ಲೆವೆಲ್ ಅಲ್ಲಿ ಮ್ಯಾನೇಜ್ ಮಾಡುವಂಥದ್ದು ಅಲ್ಲೇ ಮ್ಯಾನೇಜ್ ಆಗುತ್ತೆ. ಈಗ ಹೆಚ್ಚುವರಿ ಮ್ಯಾನೇಜ್ ಮಾಡಬೇಕು, ಎಂ ಆರ್ ಐ ಬೇಕು, ಸಿ ಟಿ ಸ್ಕ್ಯಾನ್ ಬೇಕು, ಮತ್ತೆ ಹೆಚ್ಚುವರಿ ಟೆಸ್ಟ್ಗಳು ಮಾಡಿಸ್ಬೇಕಂದ್ರೆ ಮೆಡಿಕಲ್ ಕಾಲೇಜ್ ಕಳಿಸ್ತೀವಿ.
ಫ್ರೆಂಡು
ಇಲ್ಲಿ ಸೌ- ಸೌಲಭ್ಯ ಇಲ್ಲಿ ಜನರಲ್ ಹಾಸ್ಪಿಟ್ಲಿಗೆ, ಇಲ್ಲಿ ಅನ್ನೋದು ಮೆಡಿಕಲ್ ಕಾಲೇಜು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು.
ನಿಮ್ಮ ಫ್ರೆಂಡ್ ಏನಂದ್ರಪ್ಪ?